ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ CET fighters ಮತ್ತು Police fighters YouTube ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ನಂತರ ನಮ್ಮ TELIGRAM GROUP ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. CET fighters 1 ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ನಂತರ ಇನ್ಸ್ಟಾಗ್ರಾಮ್ನಲ್ಲಿ CET fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ WhatsApp ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ.
Hi hello friends, welcome to Police Fighters YouTube channel. ಸ್ನೇಹಿತರೆ, ಯಾವುದೆಲ್ಲ ಹೊಸ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರಮುಖವಾಗಿ ನಾವು CRDR constable, civil police constable, PSI, PDO, SDA, FDA ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವ ಹಾಗೆ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳಿಂದ ಬಂದಂಥ ಇಂಪಾರ್ಟೆಂಟ್ ಪ್ರಶ್ನೆ ಪತ್ರಿಕೆಗಳನ್ನು ತಿಳಿಸ್ತಾ ಹೋಗ್ತಾ ಇರ್ತೀವಿ. ಹಾಗಾಗಿ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋದಾದ್ರೆ ಸ್ನೇಹಿತರೆ, 26ನೇ ಪ್ರಶ್ನೆಯನ್ನ ನೋಡೋದಾದ್ರೆ ಸ್ನೇಹಿತರೆ, ರಂಗನತಿಟ್ಟು ಪಕ್ಷಿಧಾಮ ಇರುವಂಥ ಜಿಲ್ಲೆ ಯಾವುದು ಸ್ನೇಹಿತರೆ? ರಂಗನತಿಟ್ಟು ಪಕ್ಷಿಧಾಮ ಇರುವಂಥ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ಪ್ರಶ್ನೆ ಪತ್ರಿಕೆಗಳು ಸಂಪೂರ್ಣ police constable PC APC ಅಂತಂದ್ರೆ ಆರ್ಮ್ಡ್ ಪೊಲೀಸ್ ಕಾನ್ಸ್ಟೇಬಲ್ HK 2016ರ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ ಸ್ನೇಹಿತರೆ. ರಂಗನತಿಟ್ಟು ಪಕ್ಷಿಧಾಮವು ಇರುವಂಥ ಒಂದು ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಆಗಿರುತ್ತದೆ ಸ್ನೇಹಿತರೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮಂಡ್ಯ ಜಿಲ್ಲೆ. ಆಪ್ಷನ್ ಬಿ ಮಂಡ್ಯ ಜಿಲ್ಲೆಯಲ್ಲಿ ನಾವು ರಂಗನತಿಟ್ಟು ಪಕ್ಷಿಧಾಮವನ್ನು ಕೂಡ ಕಾಣಬಹುದಾಗಿರುತ್ತೆ ಸ್ನೇಹಿತರ. ಪ್ರಮುಖವಾಗಿ ಯಾವುದೆಲ್ಲ ಜಿಲ್ಲೆಗಳಲ್ಲಿ ಯಾವ ಒಂದು ಪ್ರಮುಖ ಪಕ್ಷಿಧಾಮಗಳಿದಾವೆ ಮತ್ತು ಯಾವ ಸ್ಟೇಟ್ಸ್ನಲ್ಲಿ ಯಾವ ಒಂದು ರಾಷ್ಟ್ರೀಯ ಅಭಯಾರಣ್ಯಗಳು ಇದಾವೆ ಅಂತಲೂ ಕೂಡ ಇದ್ರ ಬಗ್ಗೆನೂ ಕೂಡ ನೀವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ 27ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದಲ್ಲಿರುವಂಥ ಅತಿ ಪ್ರಾಚೀನ ಪರ್ವತ ಶ್ರೇಣಿಗಳೆಂದರೆ ಯಾವುದು ಸ್ನೇಹಿತರೆ? ಈ ಕೆಳಗಿನ ಯಾವುದು ಭಾರತದಲ್ಲಿ ಅತ್ಯಂತ ಪ್ರಾಚೀನವಾದಂಥ ಪರ್ವತ ಶ್ರೇಣಿಗಳು ಅಂತ ಇಲ್ಲಿ ಪ್ರಶ್ನೆಗಳು ಕೂಡ ಆಗಿರುತ್ತದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಅರಾವಳಿ ಬೆಟ್ಟಗಳು. ಆಪ್ಷನ್ ಎ ಅರಾವಳಿ ಬೆಟ್ಟಗಳು ನಮ್ಮ ಭಾರತದಲ್ಲಿ ಅತಿ ಪ್ರಾಚೀನವಾಗಿ ಕಾಣುವಂಥ ಒಂದು ಪರ್ವತ ಶ್ರೇಣಿಗಳಾಗಿರುತ್ತೆ. ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 28ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಹೇಮಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಗೊರೂರು ಅಣೆಕಟ್ಟು ಇರುವಂಥ ಜಿಲ್ಲೆ ಯಾವುದು ಸ್ನೇಹಿತರೆ? ಹೇಮಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಗೊರೂರು ಅಣೆಕಟ್ಟು ಇರುವಂಥ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಹಾಸನ ಜಿಲ್ಲೆ. ಆಪ್ಷನ್ ಬಿ ಹಾಸನ ಜಿಲ್ಲೆಯಲ್ಲಿ ನಾವು ಗೊರೂರು ಡ್ಯಾಮ್ ಅನ್ನ ಕಾಣಬಹುದಾಗಿರುತ್ತೆ. ಅಂತಂದ್ರೆ ಹೇಮಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಒಂದು ಗೊರೂರು ಅಣೆಕಟ್ಟನ್ನು ಕೂಡ ಕಾಣಬಹುದು ಸ್ನೇಹಿತರೆ. ಪ್ರಮುಖವಾಗಿ ಪೂರ್ವಕ್ಕೆ ಹರಿಯುವಂತಹ ನದಿಗಳು ಯಾವುದು, ಪಶ್ಚಿಮಕ್ಕೆ ಹರಿಯುವಂತಹ ನದಿಗಳು ಯಾವುದು, ಆ ಒಂದು ನದಿಗಳಿಗೆ ಯಾವೆಲ್ಲ ಉಪನದಿಗಳು ಇದೆ, ಆ ಒಂದು ಉಪನದಿಗಳು ಮತ್ತು ಆ ಒಂದು ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಅಣೆಕಟ್ಟುಗಳು ಯಾವುದು ಅಂತಲೂ ಕೂಡ ಇಷ್ಟನ್ನು ಕೂಡ ನೀವು ಮೊದಲನೇದಾಗಿ ತಿಳ್ಕೊಬೇಕಾಗಿರುತ್ತೆ. ಆದಷ್ಟು ಬೇಗ ಈ ಒಂದು ವಿಡಿಯೋಗಳನ್ನು ಕೂಡ ನಾವು ಮಾಡಿದೀವಿ. ಆ ಒಂದು ವಿಡಿಯೋಗಳನ್ನು ನೋಡ್ಕೋಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀವಿ, ಕ್ಲಿಕ್ ಮಾಡಿ ಚೆಕ್ ಮಾಡ್ಕೋಬಹುದು.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ ಸ್ನೇಹಿತರೆ, 29ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ರೇಡಿಯೋ ಕಾರ್ಬನ್ನ ಕಾಲ ನಿರ್ಣಯ ತಂತ್ರಜ್ಞಾನವು ಈ ಕೆಳಗಿನ ಒಂದರ ಕಾಲವನ್ನು ಅಥವಾ ವಯಸ್ಸನ್ನು ನಿರ್ಣಯಿಸಲು ಬಳಸುತ್ತಾರೆ ಸ್ನೇಹಿತರೆ. ರೇಡಿಯೋ ಕಾರ್ಬನ್ ಅಂತಂದ್ರೆ CH14 ಅನ್ನುವಂಥದ್ದನ್ನ ಯಾವುದಕ್ಕೆ ಉಪಯೋಗಿಸ್ತಾರೆ, ಏನನ್ನ ಯಾವುದರ ಒಂದು ವಯಸ್ಸನ್ನ ಕಂಡುಹಿಡಿಯಲು ಉಪಯೋಗಿಸುತ್ತಾರೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಸರಿಯಾದಂತಹ ಉತ್ತರವನ್ನ ನೋಡಿದ್ರೆ ಆಪ್ಷನ್ ಡಿ ಪಳೆಯುಳಿಕೆಗಳು. ಆಪ್ಷನ್ ಡಿ ಪಳೆಯುಳಿಕೆಗಳ ಒಂದು ಕಾಲವನ್ನ ನಿರ್ಣಯಿಸಲು ಅಥವಾ ಅದರ ವಯಸ್ಸನ್ನ ತಿಳಿದುಕೊಳ್ಳಲು CH14 ಅಥವಾ ರೇಡಿಯೋ ಕಾರ್ಬನ್ ಅನ್ನ ಬಳಸಲಾಗುತ್ತದೆ ಸ್ನೇಹಿತರೆ. ನೆಕ್ಸ್ಟ್ 30ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕಾಫಿ ಮತ್ತು ಟೀಗಳಲ್ಲಿ ಮುಖ್ಯವಾಗಿ ಹೊಂದಿರುವಂತಹ ಒಂದು ಅಂಶ ಯಾವುದು ಸ್ನೇಹಿತರೆ? ಈ ಕೆಳಗಿನ ಯಾವುದು ಕಾಫಿ ಮತ್ತು ಟೀಗಳಲ್ಲಿ ಅತಿ ಮುಖ್ಯವಾಗಿ ಹೊಂದಿರುವಂತಹ ಒಂದು ಅಂಶ ಕೂಡ ಆಗಿರುತ್ತದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತಹ ಉತ್ತರ option C caffeine. Option C caffeine ಅನ್ನ ನಾವು ಪ್ರಮುಖವಾಗಿ ಕಾಫಿ ಮತ್ತು ಟೀಗಳಲ್ಲಿ ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ ಸ್ನೇಹಿತರೆ, 31ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ನಕ್ಷತ್ರಗಳು ಪೂರ್ವದಿಂದ ಪಶ್ಚಿಮಕ್ಕೆ ಚಲಿಸುವಂತೆ ಕಾಣುವುದು ಏಕೆಂದರೆ ಅಂತಂದ್ರೆ ಸ್ನೇಹಿತರೆ, ನಕ್ಷತ್ರಗಳು ಪೂರ್ವದಿಂದ ಪಶ್ಚಿಮಕ್ಕೆ ಚಲಿಸುವಂತೆ ಕಾಣುವುದು ಏಕೆಂದರೆ ಅಂತ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಇಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗ್ತಾರೆ. ಇಲ್ಲಿ ಆಪ್ಷನ್ಸ್ಗಳು ನೀವು ನೋಡ್ತಾ ಇದ್ರೆ ಆಲ್ಮೋಸ್ಟ್ ಸೇಮ್ ಇದ್ದಂಗೆ ಇರುತ್ತೆ, ಆದರೆ ಇಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆಗಳಿರುತ್ತೆ ಅಷ್ಟೇ. ಹಾಗಾಗಿ ವಿದ್ಯಾರ್ಥಿಗಳು ನೀವು ಕ್ಲೀನಾಗಿ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಕನ್ಫ್ಯೂಸ್ ಆಗುವಂಥ ಹೆಚ್ಚಿನ ಸಾಧ್ಯತೆಗಳು ಕೂಡ ಇರುತ್ತದೆ. ಸ್ನೇಹಿತರೆ, ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಆಪ್ಷನ್ ಬಿ. ಆಪ್ಷನ್ ಬಿ ಅಂತಂದರೆ ಭೂಮಿಯು ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುವುದು. ಆಪ್ಷನ್ ಬಿ ಸ್ನೇಹಿತರೆ, ಭೂಮಿಯು ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗಿದಾಗ ಈ ಒಂದು ನಕ್ಷತ್ರಗಳು ಪೂರ್ವದಿಂದ ಪಶ್ಚಿಮಕ್ಕೆ ಅಂತಂದ್ರೆ ಉಲ್ಟಾ ವಯಸ್ಸ ವರ್ಷ ಆಗುತ್ತದೆ, ರಿವರ್ಸ್ ಉಲ್ಟಾ ತಿರುಗಿದ ಹಾಗೆ ಕಾಣಿಸುತ್ತದೆ ಸ್ನೇಹಿತರೆ. ಹಾಗಾಗಿ ಆಪ್ಷನ್ ಬಿ ಭೂಮಿಯು ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗಿದಾಗ ನಕ್ಷತ್ರಗಳು ಪೂರ್ವದಿಂದ ಪಶ್ಚಿಮಕ್ಕೆ ಚಲಿಸುವಂತೆ ಕಾಣುತ್ತದೆ. ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 32ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ವಾಷಿಂಗ್ ಸೋಡಾ ಇದರ ಒಂದು ಸಾಮಾನ್ಯ ಹೆಸರು ಸ್ನೇಹಿತರೆ, ವಾಷಿಂಗ್ ಸೋಡಾದ ಒಂದು ಸಾಮಾನ್ಯ ಹೆಸರು ಯಾವುದು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. 32ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ option A sodium carbonate. Option A ಸೋಡಿಯಂ ಕಾರ್ಬೋನೇಟ್ ಆಗಿರುತ್ತೆ ವಾಷಿಂಗ್ ಸೋಡಾದು. ಆಪ್ಷನ್ ಎ ಸೋಡಿಯಂ ಕಾರ್ಬೋನೇಟ್ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಸ್ನೇಹಿತರೆ, ಅಡುಗೆ ಸೋಡಾಗೆ ಏನಂತ ಕರೆಯಲಾಗುತ್ತದೆ ಅಂತಂದ್ರೆ ಸೋಡಿಯಂ ಬೈಕಾರ್ಬೋನೇಟ್. ಸ್ನೇಹಿತರೆ, ಸೋಡಿಯಂ ಬೈಕಾರ್ಬೋನೇಟ್ ಎಂದು ಕರೆಯಲಾಗುತ್ತದೆ. ವಾಷಿಂಗ್ ಸೋಡಾಗೆ ಸೋಡಿಯಂ ಕಾರ್ಬೋನೇಟ್ ಆದರೆ ಅಡುಗೆ ಸೋಡಾಗೆ ಸೋಡಿಯಂ ಬೈಕಾರ್ಬೋನೇಟ್ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ನೆಕ್ಸ್ಟ್ ಪ್ರಮುಖವಾಗಿ ನಾವು ನೋಡಿದ್ರೆ ಈಗ ಬರ್ತಿರುವಂಥ ಒಂದು ಪ್ರಶ್ನೆಗಳಲ್ಲಿ ಅಂತಂದರೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಕಂಪ್ಯೂಟರ್ ಜ್ಞಾನ, ಪ್ರಚಲಿತ ಘಟನೆಗಳು ಮತ್ತು ನಿಮಗೆ ಅತಿ ಮುಖ್ಯವಾಗಿ ಇಲ್ಲಿ ಸ್ನೇಹಿತರೆ ನಿಮಗೆ ಮೆಂಟಲ್ ಎಬಿಲಿಟಿ ಮತ್ತು ಸೈನ್ಸ್ ಪ್ರಶ್ನೆಗಳು ಇವಿಷ್ಟು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಒಂದು ವಿಡಿಯೋಸ್ಗಳನ್ನು ಕೂಡ ನೋಡ್ಕೋಬೋದು. ಸ್ನೇಹಿತರೆ, ನೆಕ್ಸ್ಟ್ ನಾವು 33ನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಒಂದು ಅಣುವಿನ ಕೇಂದ್ರದವು ಯಾವ ಒಂದು ಅಣುಗಳನ್ನು ಒಳಗೊಂಡಿರುತ್ತದೆ? ಸ್ನೇಹಿತರೆ, ಒಂದು ಅಣುವಿನ ಕೇಂದ್ರವು ಯಾವೆಲ್ಲ ಒಂದು ಅಣುಗಳನ್ನು ಒಳಗೊಂಡಿರುತ್ತದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಸಿ ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಆಗಿರುತ್ತೆ. ಸ್ನೇಹಿತರೆ, ಆಪ್ಷನ್ ಸಿ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳನ್ನು ಒಂದು ಅಣುವಿನ ಕೇಂದ್ರವು ಹೊಂದಿರುತ್ತದೆ. ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಪ್ರೋಟಾನನ್ನು ಯಾರು ಕಂಡುಹಿಡಿಯುತ್ತಾರೆ, ಎಲೆಕ್ಟ್ರಾನನ್ನು ಯಾರು ಕಂಡುಹಿಡಿಯುತ್ತಾರೆ ಮತ್ತು ನ್ಯೂಟ್ರಾನನ್ನು ಯಾರು ಕಂಡುಹಿಡಿಯುತ್ತಾರೆ, ಇವು ಮೂರು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ನೆಕ್ಸ್ಟ್ 34ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಶ್ರೀಕೃಷ್ಣ ದೇವರಾಯ ವಿಜಯನಗರದ ಯಾವ ಒಂದು ರಾಜ್ಯವಂಶಕ್ಕೆ ಸೇರಿದವರಾಗಿರುತ್ತಾರೆ? ಸ್ನೇಹಿತರೆ, ಇದು ತುಂಬ ರಿಪೀಟೆಡ್ ಆದಂಥ ಪ್ರಶ್ನೆ ಕೂಡ ಆಗಿದೆ. ಆಲ್ಮೋಸ್ಟ್ ಈ ಒಂದು ಪ್ರಶ್ನೆ ನಿಮಗೆ 8ರಿಂದ 10 ಬಾರಿ ರಿಪೀಟೆಡ್ ಆದಂಥ ಒಂದು ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಶ್ರೀಕೃಷ್ಣ ದೇವರಾಯರವರು ಇವರು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧ ಪಡುತ್ತಾರೆ. ವಿಜಯನಗರ ಸಾಮ್ರಾಜ್ಯದ ಯಾವ ಒಂದು ರಾಜ ಮನೆತನಕ್ಕೆ ಇವರು ಸಂಬಂಧ ಪಡುತ್ತಾರೆ ಅಂತ ಪ್ರಶ್ನೆ ಆಗುತ್ತದೆ. ಸ್ನೇಹಿತರೆ, 34ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನ ನೋಡಿದ್ರೆ ಆಪ್ಷನ್ ಸಿ ತುಳುವ ಮನೆತನಕ್ಕೆ ಇವರು ಸಂಬಂಧ ಪಡ್ತಾರೆ. ಸ್ನೇಹಿತರೆ, ಶ್ರೀಕೃಷ್ಣ ದೇವರಾಯರವರು ತುಳುವ ಮನೆತನಕ್ಕೆ ಸಂಬಂಧ ಪಡುತ್ತಾರೆ. ಪ್ರಮುಖವಾಗಿ ವಿಜಯನಗರ ಸಾಮ್ರಾಜ್ಯದಲ್ಲಿ ನಾವು ಸಂಗಮ, ಸಾಳುವ, ತುಳುವ ಮತ್ತು ಅರವಿಡ ಎಂಬಂಥ ಈ ಒಂದು 4 ಪ್ರಮುಖವಾದಂಥ ಒಂದು ಮನೆತನಗಳನ್ನು ಕಾಣಬಹುದಾಗಿರುತ್ತೆ. ಆ ಒಂದು ಮನೆತನದಲ್ಲಿ ತುಳುವ ಮನೆತನಕ್ಕೆ ಶ್ರೀಕೃಷ್ಣ ದೇವರಾಯರು ಸೇರಿರುತ್ತಾರೆ. ಸ್ನೇಹಿತರೆ, ನೆಕ್ಸ್ಟ್ 35ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, 1953ರ ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷಕರಾಗಿ ನೇಮಕವಾದವರು ಯಾರು? ಸ್ನೇಹಿತರೆ, 1953ರ ರಾಜ್ಯ ಪುನರ್ವಿಂಗಡಣಾ ಆಯೋಗದ ಒಂದು ಅಧ್ಯಕ್ಷಕರಾಗಿ ನೇಮಕವಾದವರು ಯಾರು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಪ್ರಮುಖವಾಗಿ ಇಲ್ಲಿ 1953ರಲ್ಲಿ ನಡೆದಂಥ ಈ ಒಂದು ರಾಜ್ಯಗಳ ಪುನರ್ವಿಂಗಡಣಾ ಅಧ್ಯಕ್ಷತೆಯನ್ನ ಯಾರು ವಹಿಸ್ತಾರೆ ಅಂತಂದ್ರೆ ಆಪ್ಷನ್ ಎ ಫಜಲ್ ಅಲಿ. ಸ್ನೇಹಿತರೆ, ನಿಮಗೆ ಗೊತ್ತಿರುತ್ತೆ ಫಜಲ್ ಅಲಿ ಆಯೋಗ ಅಂತ ಗೊತ್ತಿದೆ. ಹಾಗಾಗಿ ಫಜಲ್ ಅಲಿ ಅನ್ನುವಂಥದ್ದು 1953ರಲ್ಲಿ ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷಕರಾಗಿ ಇವರು ನೇಮಕವಾಗಿರ್ತಾರೆ. ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 36ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಈ ಕೆಳಗಿನ ಸ್ವಾತಂತ್ರ್ಯ ಹೋರಾಟದ ಚಳುವಳಿಗಳನ್ನ ಕಾಲಾನುಕ್ರಮವಾಗಿ ಜೋಡಿಸಿರಿ. ಸ್ನೇಹಿತರೆ, ಈ ಕೆಳಗಿನ ಸ್ವಾತಂತ್ರ್ಯ ಹೋರಾಟದ ಒಂದು ಚಳುವಳಿಗಳನ್ನ ಕಾಲಾನುಕ್ರಮವಾಗಿ ಜೋಡಿಸಿರಿ ಅಂತ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಮೊದಲನೇದಾಗಿ ನೋಡೋದಾದ್ರೆ ಅಸಹಾಯಕ ಚಳುವಳಿ, ಕ್ವಿಟ್ ಇಂಡಿಯಾ ಚಳುವಳಿ ಮತ್ತು ಕಾನೂನು ಭಂಗ ಚಳುವಳಿ, ಒಟ್ಟು 3 ಚಳುವಳಿಗಳನ್ನು ಕೂಡ ನೀಡಲಾಗಿರುತ್ತದೆ. ಸ್ನೇಹಿತರೆ, ಪ್ರಮುಖವಾಗಿ ಮೊದಲನೇದಾಗಿ ನಾವು ನೋಡೋದಾದ್ರೆ ಅಸಹಾಯಕ ಚಳುವಳಿ 1920ರಂದು ಈ ಒಂದು ಅಸಹಾಯಕ ಚಳುವಳಿ ನಡೆದರೆ, ನೆಕ್ಸ್ಟ್ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ 1942ರಂದು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಜರುಗಲಿದೆ. ನೆಕ್ಸ್ಟ್ ಕಾನೂನು ಭಂಗ ಚಳುವಳಿಯನ್ನು ನಾವು 1930ರಲ್ಲಿ ಕಾಣಬಹುದಾಗಿರುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ಅಸಹಾಯಕ ಚಳುವಳಿ 1920, ಕ್ವಿಟ್ ಇಂಡಿಯಾ ಚಳುವಳಿ 1942, ಕಾನೂನು ಭಂಗ ಚಳುವಳಿ 1930 ಆಗಿರುತ್ತದೆ. ಇಲ್ಲಿ ಪ್ರಶ್ನೆ ನೀವು ನೋಡ್ಕೋಬೇಕು, ಕಾಲಾನುಕ್ರಮವಾಗಿ ಅಂತ ಕೇಳಲಾಗಿದೆ. ಹಾಗಾಗಿ ಕಾಲಾನುಕ್ರಮವಾಗಿ ನಾವು ನೋಡೋದಾದ್ರೆ ಸ್ನೇಹಿತರೆ, ಮೊದಲನೇದಾಗಿ ಅಸಹಾಯಕ ಚಳುವಳಿ ಫಸ್ಟ್ ಬರುತ್ತದೆ, ಎರಡನೇದಾಗಿ ಬರುವಂಥದ್ದು ಕಾನೂನು ಭಂಗ ಚಳುವಳಿ, ನಂತರ ಬರುವಂಥದ್ದು ಕ್ವಿಟ್ ಇಂಡಿಯಾ ಚಳುವಳಿ ಆಗಿರುತ್ತೆ. ಹಾಗಾಗಿ 1 3 2 ಸರಿಯಾದಂಥ ಆಗಿರುತ್ತೆ. ಆಪ್ಷನ್ ಸಿ 1 3 2 ಆಪ್ಷನ್ ಸಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ 37ನೇ ಪ್ರಶ್ನೆ ಕಡೆಗೆ ಹೋಗೋದಾದ್ರೆ ಸ್ನೇಹಿತರೆ, ಈ ಕೆಳಗಿನ ವ್ಯಕ್ತಿಗಳಲ್ಲಿ ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಕ್ ಎಂಬಂತ ಈ ಒಂದು ಅಸೋಸಿಯೇಷನ್ಗೆ ಸಂಬಂಧಿಸಿದವರು ಯಾರು ಸ್ನೇಹಿತರೆ? ಈ ಕೆಳಗಿನ ವ್ಯಕ್ತಿಗಳಲ್ಲಿ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ಗೆ ಸಂಬಂಧಿಸಿದವರು ಯಾರು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಇಲ್ಲಿ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜ್ಗುರು ಒಟ್ಟು ಇವರು 4 ಜನ ಕೂಡ ಈ ಒಂದು ಸಂಸ್ಥೆಗೆ ಸೇರಿರ್ತಾರೆ. ಅಂತಂದ್ರೆ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ಗೆ ಸೇರಿದವರಾಗಿರ್ತಾರೆ ಅಥವಾ ಸಂಬಂಧಪಟ್ಟವರು ಆಗಿರ್ತಾರೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದಂಥ ಉತ್ತರವಾಗಿರುತ್ತದೆ. ಈ ಮೇಲಿನ ಎಲ್ಲರೂ ಕೂಡ ಈ ಒಂದು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ಗೆ ಸಂಬಂಧಪಟ್ಟವರು ಆಗಿರುತ್ತಾರೆ. ನೆಕ್ಸ್ಟ್ 38ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಶೇರ್ ಎ ಪಂಜಾಬ್ ಎಂದು ಹೆಸರುವಾಸಿಯಾದವರು ಯಾರು ಸ್ನೇಹಿತರೆ? ಇದು ಕೂಡ ತುಂಬ ರಿಪೀಟೆಡ್ ಆದಂಥ ಪ್ರಶ್ನೆಗಳು ಕೂಡ ಆಗಿರುತ್ತೆ. ಇದು ಕೂಡ ಆಲ್ಮೋಸ್ಟ್ ನಿಮಗೆ 5ರಿಂದ 6 ಬಾರಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಕೂಡ ಆಗಿರುತ್ತದೆ.
ಶೇರ್ ಎ ಪಂಜಾಬ್ ಎಂಬಂತ ಈ ಒಂದು ಹೆಸರುವಾಸಿಯಾದವರು ಯಾರು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂಥ ಉತ್ತರ option A Lala Lajpat Rai. Option A Lala Lajpat Rai ಇದಕ್ಕೆ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 39ನೇ ಪ್ರಶ್ನೆ ನೋಡೋಕ್ಕೂ ಮೊದಲು ಯಾವುದೆಲ್ಲ ಹೊಸ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, 39ನೇ ಪ್ರಶ್ನೆಯನ್ನ ನೋಡಿದ್ರೆ ಮರೀಚಿಕೆ ಅಥವಾ ಬಿಸಿಲುದ್ಗರೆ ಎಂದು ಕರೆಸಿಕೊಳ್ಳುವಂಥ ಈ ಒಂದು ಕಾಣಿಸಿಕೊಳ್ಳಲು ಕಾರಣ ಅಂತಂದ್ರೆ ಮರೀಚಿಕೆ ಕಾಣಿಸಿಕೊಳ್ಳಲು ಕಾರಣ ಏನು ಅಂತ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆಗಳಿಗೂ ಕೂಡ ತುಂಬಾ ಜನ ವಿದ್ಯಾರ್ಥಿಗಳು ನೀವು ಕನ್ಫ್ಯೂಸ್ ಆಗ್ತೀರಾ. ಕನ್ಫ್ಯೂಸ್ ಇಲ್ಲಿ ಏನಕ್ಕೆ ಆಗ್ತೀರಾ ಅಂತಂದ್ರೆ ಇಲ್ಲೂ ಕೂಡ ಅಷ್ಟೇ ನಿಮಗೆ ಎಲ್ಲ ಆಪ್ಷನ್ಗಳು ಒಂದೇ ಥರ ಇದೆ, ಆದರೆ ಇಲ್ಲಿ ಕೆಲವೊಂದು ಆಪ್ಷನಲ್ಲಿ ಸ್ವಲ್ಪ ಚೇಂಜಸ್ಗಳೆಲ್ಲ ನೀಡಲಾಗಿದೆ, ಅಷ್ಟೇ ಡಿಫ್ರೆನ್ಸ್ ಆಗಿರುತ್ತೆ. ವಿದ್ಯಾರ್ಥಿಗಳು ಕ್ಲೀನಾಗಿ ಪ್ರಶ್ನೆಗಳನ್ನು ಕಂಪ್ಲೀಟಾಗಿ ಓದಬೇಕಾಗುತ್ತೆ ಮತ್ತು ಆಪ್ಷನ್ಸ್ಗಳನ್ನು ಕೂಡ ಕಂಪ್ಲೀಟಾಗಿ ಕ್ಲೀನಾಗಿ ಓದಬೇಕಾಗುತ್ತೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಆಪ್ಷನ್ ಎ ಮರೀಚಿಕೆಗಳು ಏನಕ್ಕೆ ಕಾಣತ್ತೆ ಸಿಗುತ್ತದೆ ಅಂತಂದರೆ ವಾತಾವರಣದಲ್ಲಿನ ವಿಭಿನ್ನ ಭಾಗಗಳ ಅಸಮತೋಲನ. ಸ್ನೇಹಿತರೆ, ಅಸಮತೋಲನ ತಾಪಮಾನ ಸರಿಯಾದಂಥ ಉತ್ತರ ಆಪ್ಷನ್ ಎ ಆಗಿರುತ್ತದೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಸಮತೋಲನ ತಾಪಮಾನ ಅಂತಿದೆ. ನೆಕ್ಸ್ಟ್ ಇನ್ನೊಂದು ಆಪ್ಷನ್ ನಾನೀಗ ಆಪ್ಷನ್ ಡಿ ಅನ್ನ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಇಲ್ಲಿ ಸಮತೋಲನ ತಾಪಮಾನ ಅಂತಿದೆ. ಹಾಗಾಗಿ ಇಲ್ಲಿ ಡಿಫ್ರೆನ್ಸ್ ಆಗುತ್ತೆ ನಿಮಗೆ. ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತೆ. ಅಸಮತೋಲನ ತಾಪಮಾನದಿಂದ ಈ ಒಂದು ಮರೀಚಿಕೆಯು ಕೂಡ ನಾವು ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ 40ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, KB ಎಂದು ಕರೆಯಲ್ಪಡುವಂಥ ಒಂದು ಕಿಲೋಬೈಟ್ ಸಮವಾಗಿರುವುದು. ಸ್ನೇಹಿತರೆ, ಒಂದು ಕಿಲೋಬೈಟ್ is equal to ಯಾವುದಕ್ಕೆ ಸಮ ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ. ಒಂದು kilobyte is equal to option D 1024 ಬೈಟ್ಗಳು. Option D 1024 ಬೈಟ್ಗಳು. ಒಂದು ಕಿಲೋಬೈಟ್ is equal to ಇಲ್ಲಿ ತಿಳಿಸಲಾಗಿದೆ ನೋಡಿ 1024 ಬೈಟ್ಗಳು. 1024 kilobyte is equal to 1 MB ಆಗುತ್ತೆ ಸ್ನೇಹಿತರೆ. ಹಾಗಾಗಿ ವಿದ್ಯಾರ್ಥಿಗಳು ಇದ್ರ ಬಗ್ಗೆನೂ ಕೂಡ ಕಂಪ್ಯೂಟರ್ ಜ್ಞಾನದ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ 41ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಅಂತರ್ಜಾಲ ಶೋಧನೆಯು ಅಂತಂದ್ರೆ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಒಂದು ರೀತಿಯ ಒಂದು ಏನಾಗಿರುತ್ತದೆ, ಇದೊಂದು ಏನಾಗಿರುತ್ತದೆ ಅಂತ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಇದರಲ್ಲಿ ನಾವು ಒಂದು ಎಕ್ಸಾಂಪಲ್ ಅನ್ನ ನೀಡೋದಾದ್ರೆ ಪ್ರಮುಖವಾಗಿ ನಾವು ಆಲ್ಮೋಸ್ಟ್ ಎಲ್ಲರೂ ಬಳಸುವಂತ ಒಂದು ಆ್ಯಪ್ ಯಾವುದಾಗಿರುತ್ತದೆ ಅಂತಂದ್ರೆ ಕ್ರೋಮ್ ಬ್ರೌಸರನ್ನು ನಾವು ಆಲ್ಮೋಸ್ಟ್ ಯೂಸ್ ಮಾಡ್ತಾನೆ ಇರ್ತೀವಿ. ಕ್ರೋಮ್ ಬ್ರೌಸರ್ ಆಗಲಿ ಅಥವಾ ಮೊಜಿಲ್ಲಾ ಫೈರ್ ಬಾಕ್ಸ್ ಆಗಿರಲಿ ಅಥವಾ ನೀವು ಯಾವುದಾದ್ರೂ ಒಂದು ಅವರ ಫೋನಿಗೆ ತಕ್ಕಂತೆ ಇರುವಂಥ ಕೆಲವೊಂದು ಬ್ರೌಸರ್ ಆ್ಯಪ್ಗಳು ಕೂಡ ಸಿಗುತ್ತೆ. ಆ ಒಂದು ಬ್ರೌಸರ್ ಆ್ಯಪ್ಗಳಿಂದ ನೀವು ಇಂಟರ್ನೆಟ್ ಎಕ್ಸ್ಪ್ಲೋರ್ ಮಾಡ್ತೀರಾ. ಹಾಗಾಗಿ ಇದೊಂದು ಏನಾಗಿದೆ ಅಂತ ಪ್ರಶ್ನೆ ಆಗಿದೆ. ಈಗ ನಿಮಗೆ ಈ ಒಂದು ಪ್ರಶ್ನೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಆಪ್ಷನ್ ಬಿ ಇದೊಂದು ಬ್ರೌಸರ್ಗಳಾಗಿರುತ್ತದೆ. ಅಂತರ್ಜಾಲ ಶೋಧನೆಯು ಇಂಟರ್ನೆಟ್ ಎಕ್ಸ್ಪ್ಲೋರರ್ ಅನ್ನುವಂಥದ್ದು ಇದೊಂದು ಬ್ರೌಸರ್ ಆಗಿದೆ. ಆಪ್ಷನ್ ಬಿ ಬ್ರೌಸರ್ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ನಾವು 42ನೇ ಪ್ರಶ್ನೆ, ಕಂಪ್ಯೂಟರ್ ಭಾಷೆಯ ಸೂಚನೆಯಲ್ಲಾಗುವಂಥ ಒಂದು ತಪ್ಪು ಅಂತಂದರೆ ಎರರ್ಗೆ ನಾವು ಏನೆಂದು ಕರೆಯುತ್ತೇವೆ ಸ್ನೇಹಿತರೆ? ಕಂಪ್ಯೂಟರ್ ಭಾಷೆಯ ಸೂಚನೆಯಲ್ಲಾಗುವಂಥ ತಪ್ಪುಗಳಿಗೆ ಮತ್ತೊಂದು ಹೆಸರಿನಿಂದ ಕರೆಯುತ್ತೇವೆ. ಆ ಒಂದು ಹೆಸರು ಏನು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗುತ್ತೆ. ಸರಿಯಾದಂಥ ಉತ್ತರವನ್ನು ನೋಡೋದಾದ್ರೆ ಸ್ನೇಹಿತರೆ, ಆಪ್ಷನ್ ಎ ಬಗ್ ಎಂದು ಕರೆಯುತ್ತೇವೆ. ಆಪ್ಷನ್ ಎ ನಾವು ಬಗ್ ಎಂದು ಕರೆಯುತ್ತೇವೆ. ಅಂತಂದರೆ ಕಂಪ್ಯೂಟರ್ನಲ್ಲಿ ನಾವೇನಾದರೂ ಎರರನ್ನು ಮಾಡಿದ್ರೆ, ತಪ್ಪನ್ನು ಮಾಡಿದ್ರೆ ಅದಕ್ಕೆ ನಾವು ಬಗ್ ಎಂದು ಕರೆಯುತ್ತೇವೆ. ನೆಕ್ಸ್ಟ್ 43ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕಂಪ್ಯೂಟರ್ ಭಾಷೆಯಲ್ಲಿ GUIನ ವಿಸ್ತೃತ ರೂಪ ಏನು ಸ್ನೇಹಿತರೆ? ಕಂಪ್ಯೂಟರ್ ಭಾಷೆಯಲ್ಲಿ GUIನ ವಿಸ್ತೃತ ರೂಪ ಏನು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ. ಸರಿಯಾದಂಥ ಉತ್ತರ option B graphical user interface. ಸ್ನೇಹಿತರೆ, GUI ಅಂತಂದ್ರೆ graphical user interface, option B ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 44ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಈ ಒಂದು ಪ್ರಶ್ನೆಗಳು ಅಷ್ಟೇ ಆಲ್ಮೋಸ್ಟ್ ನಿಮಗೆ 5ರಿಂದ 6 ಬಾರಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆಗಳು ಕೂಡ ಆಗಿರುತ್ತದೆ ಸ್ನೇಹಿತರೆ. RK Lakshman ಒಬ್ಬ ಪ್ರಸಿದ್ಧ ಸ್ನೇಹಿತರೆ, RK Lakshman ಎಂಬುವಂಥವ್ರು ಒಬ್ಬ ಪ್ರಸಿದ್ಧ ಈ ಕೆಳಗಿನ ಯಾವುದು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಈ RK Lakshman ಎಂಬುವಂಥವ್ರು ಒಬ್ಬರು ಪ್ರಸಿದ್ಧ ವ್ಯಂಗ್ಯ ಚಿತ್ರಕಾರರು ಸ್ನೇಹಿತರೆ. ಆಪ್ಷನ್ ಎ ಇವರು ಪ್ರಸಿದ್ಧ ವ್ಯಂಗ್ಯ ಚಿತ್ರಗಾರರು ಆಗಿ ಇರುತ್ತಾರೆ ಸ್ನೇಹಿತರೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂತಹ ಉತ್ತರವಾಗಿರುತ್ತದೆ. 45ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದ ಉದ್ಯಾನ ನಗರಿ ಎಂದು ಕರೆಯಲ್ಪಡುವಂತಹ ನಗರ ಯಾವುದು ಸ್ನೇಹಿತರೆ? ಈ ಕೆಳಗಿನ ಯಾವ ನಗರವನ್ನ ನಾವು ಭಾರತದ ಉದ್ಯಾನ ನಗರಿ ಎಂದು ಕರೆಯುತ್ತೇವೆ ಅಂತ ನೋಡೋದಾದ್ರೆ ಆಪ್ಷನ್ ಡಿ ಬೆಂಗಳೂರು ಸ್ನೇಹಿತರೆ. ಆಪ್ಷನ್ ಡಿ ಬೆಂಗಳೂರಿಗೆ ನಾವು ಉದ್ಯಾನ ನಗರಿ ಎಂದು ಕರೆಯುತ್ತೇವೆ, ಎಲೆಕ್ಟ್ರಾನಿಕ್ ಸಿಟಿ ಎಂದು ಕರೆಯುತ್ತೇವೆ. ಈ ರೀತಿ ಪ್ರಮುಖವಾದ ವಿವಿಧ ಹೆಸರುಗಳಿಂದ ನಾವು ಬೆಂಗಳೂರು ನಗರವನ್ನ ಭಾರತದ ಉದ್ಯಾನ ನಗರಿ ಅಥವಾ ಎಲೆಕ್ಟ್ರಾನಿಕ್ ಸಿಟಿ ಎಂದು ಇದಕ್ಕೆ ಕರೆಯಲಾಗುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿದ್ರೆ 46ನೇ ಪ್ರಶ್ನೆ, ನಗಿಸುವ ಅನಿಲ ಎಂದರೆ ಸ್ನೇಹಿತರೆ, ನಗಿಸುವ ಅನಿಲ ಅಂತಂದ್ರೆ ಏನು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ. ಅಥವಾ ಇಂಗ್ಲಿಷ್ನಲ್ಲಿ ಲಾಫಿಂಗ್ ಗ್ಯಾಸ್ ಅಂತ ಕರೆಯಲಾಗುತ್ತದೆ. ಲಾಫಿಂಗ್ ಗ್ಯಾಸ್ ಅಂತಂದ್ರೆ option A nitrous oxide. Option A nitrous ಆಕ್ಸೈಡ್ಗೆ ನಾವು ಲಾಫಿಂಗ್ ಗ್ಯಾಸ್ ಅಥವಾ ನಗಿಸುವ ಅನಿಲ ಎಂದು ಕರೆಯುತ್ತೇವೆ. ನೆಕ್ಸ್ಟ್ 47ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸಿಡುಬಿಗೆ ಲಸಿಕೆಯನ್ನ ಕಂಡುಹಿಡಿದವರು ಯಾರು ಸ್ನೇಹಿತರೆ? ಈ ಕೆಳಗಿನವರು ಯಾರು ಸಿಡುಬಿಗೆ ಲಸಿಕೆಯನ್ನ ಕಂಡುಹಿಡಿದವರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತಹ ಉತ್ತರ option B Edward Jenner. Option B Edward Jenner ಅವರು ಈ ಒಂದು ಸಿಡುಬಿಗೆ ಲಸಿಕೆಯನ್ನ ಕಂಡುಹಿಡಿದಂಥವರು ಆಗಿರುತ್ತಾರೆ. ನೆಕ್ಸ್ಟ್ 48ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಕರ್ನಾಟಕದಲ್ಲಿ ಈ ಕೆಳಗಿನ ಸಂಸ್ಥೆಗಳಲ್ಲಿ ಹೈಕೋರ್ಟ್ ಪೀಠಗಳನ್ನು ಸ್ಥಾಪಿಸಲಾಗಿದೆ ಸ್ನೇಹಿತರೆ. ಇದು ಕೂಡ ಅಷ್ಟೇ ನಿಮಗೆ ಆಲ್ಮೋಸ್ಟ್ 3ರಿಂದ 4 ಬಾರಿ ರಿಪೀಟೆಡ್ ಆದಂಥ ಒಂದು ಪ್ರಶ್ನೆಗಳು ಕೂಡ ಆಗಿರುತ್ತದೆ ಸ್ನೇಹಿತರೆ. ಪ್ರಮುಖವಾಗಿ ಕರ್ನಾಟಕದಲ್ಲಿ ಯಾವ ಒಂದು ಸ್ಥಳದಲ್ಲಿ ಹೈಕೋರ್ಟ್ ಪೀಠಗಳನ್ನು ಸ್ಥಾಪಿಸಲಾಗಿದೆ ಅಂತ ಪ್ರಶ್ನೆ ಆಗಿದೆ.
ಸ್ನೇಹಿತರ, ಪ್ರಮುಖವಾಗಿ ನಾವು ನೋಡೋದಾದ್ರೆ ಈಗ ಎಲ್ಲರಿಗೂ ಗೊತ್ತಿರೋದೇ ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ ಹೈಕೋರ್ಟನ್ನು ನಾವು ಕಾಣಬಹುದಾಗಿರುತ್ತೆ. ಹಾಗಾಗಿ ಆಪ್ಷನ್ ಎ ಅಂತಂದರೆ ಬೆಂಗಳೂರು ಸರಿಯಾಗಿರುತ್ತದೆ. ನೆಕ್ಸ್ಟ್ ಬೆಳಗಾವಿಯಲ್ಲಿ, ಇಲ್ಲಿ ಕನ್ಫ್ಯೂಸ್ ಆಗ್ತಾರೆ ವಿದ್ಯಾರ್ಥಿಗಳು, ಬೆಳಗಾವಿ ಮತ್ತು ಹುಬ್ಳಿ, ಧಾರವಾಡ ಮತ್ತು ಕಲಬುರಗಿ ಅಂತ ಇಲ್ಲಿ ಕನ್ಫ್ಯೂಸ್ ಆಗ್ತಾರೆ ಸ್ನೇಹಿತರೆ. ಬೆಳಗಾವಿಯಲ್ಲಿ ನಾವು ಈ ಒಂದು ಹೈಕೋರ್ಟ್ ಪೀಠವನ್ನು ಕಾಣಲಾಗುವುದಿಲ್ಲ ಅಂತಂದರೆ ಆಪ್ಷನ್ ಬಿ ತಪ್ಪಾಗಿರುತ್ತದೆ. ನೆಕ್ಸ್ಟ್ ಕಲಬುರಗಿ ಮತ್ತು ಧಾರವಾಡದಲ್ಲಿ ಆಪ್ಷನ್ ಸಿ ಮತ್ತು ಡಿ ಅಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಕಲಬುರಗಿ ಮತ್ತು ಧಾರವಾಡದಲ್ಲಿ ಈ ಒಂದು ಪೀಠಗಳನ್ನು ಸ್ಥಾಪಿಸಲಾಗಿರುತ್ತದೆ ಅಂತಂದರೆ ಸ್ನೇಹಿತರೆ ಆಪ್ಷನ್ ಎ, ಸಿ ಮತ್ತು ಡಿ ಅಂತಂದರೆ 1, 3, 4ರಲ್ಲಿ ಸರಿಯಾಗಿರುತ್ತದೆ ಸ್ನೇಹಿತರೆ. 1, 3, 4 ಅಂತಂದರೆ ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತದೆ. ಆಪ್ಷನ್ ಎ ಬೆಂಗಳೂರು, ಕಲಬುರಗಿ ಮತ್ತು ಧಾರವಾಡದಲ್ಲಿ ನಾವು ಈ ಒಂದು ಹೈಕೋರ್ಟ್ ಪೀಠಗಳನ್ನು ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ 49ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದಲ್ಲಿನ ಯಾವ ಅತಿ ವಿಸ್ತಾರವಾದ ನದಿ ದ್ವೀಪವು ವಿಶ್ವ ಗಿನ್ನಿಸ್ ಪುಸ್ತಕದಲ್ಲಿ ದಾಖಲಾಗಿದೆ? ಸ್ನೇಹಿತರೆ, ಭಾರತದಲ್ಲಿನ ಯಾವ ಒಂದು ಅತಿ ವಿಸ್ತಾರವಾದಂಥ ಒಂದು ನದಿ ದ್ವೀಪವು ವಿಶ್ವ ಗಿನ್ನಿಸ್ ಪುಸ್ತಕದಲ್ಲಿ ದಾಖಲಾಗಿದೆ ಅಂತ ಪ್ರಶ್ನೆ ಆಗಿರುತ್ತದೆ. ಸ್ನೇಹಿತರೆ, ಈಗ ನೀವು ಈ ಒಂದು ಪ್ರಶ್ನೆಗೆ ಏನಾದರೂ ನಿಮಗೆ ಸರಿಯಾದಂಥ ಉತ್ತರ ಗೊತ್ತಾಗಲಿಲ್ಲ ಅಂತಂದರೆ ಆಲ್ಮೋಸ್ಟ್ ನಮ್ಮ ಭಾರತದಲ್ಲಿ ನೀವು ಕಾಣಬಹುದಾಗಿರುವಂಥದ್ದು ಅಂತಂದರೆ ಪ್ರಮುಖವಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿರುವಂಥ ಒಂದು ನದಿ ಮುಖಜ ಭೂಮಿ ಅಥವಾ ವಿಸ್ತಾರವಾದಂಥ ಒಂದು ನದಿ ದ್ವೀಪ ಯಾವುದು ಅಂತಂದರೆ ಮಜಲಿ ದ್ವೀಪ ಆಗಿರುತ್ತದೆ ಆಲ್ಮೋಸ್ಟ್. ಹಾಗಾಗಿ ಆಪ್ಷನ್ ಎ ಮಜಲಿ ದ್ವೀಪ ಇದಕ್ಕೆ ಸರಿಯಾದಂಥ ಉತ್ತರ ಅದೇ ಆಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಕೆಲವೊಂದೊಂದು ಸಲ ನಿಮಗೆ ಸರಿಯಾದಂಥ ಉತ್ತರ ಗೊತ್ತಿರುತ್ತದೆ, ಆದರೆ ನೀವೇನು ಮಾಡ್ತೀರಾ ಅಂತಂದರೆ ಕೆಲವೊಂದೊಂದು ಸಲ ಈ ಪ್ರಶ್ನೆಗೆ ಈ ಒಂದು ಉತ್ತರ ಸರಿ ಇರುತ್ತೋ ಇಲ್ವೋ ಅಂತ ಕನ್ಫ್ಯೂಸ್ ಆಗಿ ಆ ಒಂದು ಪ್ರಶ್ನೆಗಳನ್ನು ಬಿಟ್ಟು ಬರ್ತೀರಾ, ಅಥವಾ ಇದಕ್ಕೆ ಬೇರೆ ಉತ್ತರ ಇರ್ಬೋದು ಅಂತ ಆಪ್ಷನ್ ಬಿ ಅಂತ ನೀವೇನಾದರೂ ಟಿಕ್ ಮಾಡಿದ್ರೆ ಆ ಉತ್ತರ ತಪ್ಪಾಗಿರುತ್ತೆ. ಹಾಗಾಗಿ ನೀವು ಯಾವತ್ತೂ ಅಷ್ಟೇ ಯಾವುದೇ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಟಿಕ್ ಮಾಡಬೇಕಾದ್ರೆ ಕಾನ್ಫಿಡೆನ್ಸ್ ಆಗಿ 100ಗೆ 100% ನೀವು ಕಾನ್ಫಿಡೆಂಟ್ ಆಗಿ ಯಾವುದು ಸರಿಯಾದಂಥ ಉತ್ತರ ಎಂದು ತಿಳ್ಕೊಂಡು ಆದಮೇಲೆ ನೀವು ಸರಿಯಾದಂಥ ಉತ್ತರವನ್ನು ಟಿಕ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮ್ಮ ಒಂದು ಮಾರ್ಕ್ಸ್ ನೆಗೆಟಿವ್ ಆಗುವಂಥ ಚಾನ್ಸಸ್ಗಳು ಕೂಡ ನೀವು ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ 50ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ದೇವರಾಜ್ ಜವರೇಗೌಡ ಎಂಬಂಥ ಈ ಒಂದು ಖ್ಯಾತರಾದಂಥ ಡಿ ಜವರೇಗೌಡರವರು ಕೆಳಗಿನ ಯಾವ ಒಂದು ಪ್ರಶಸ್ತಿಗಳನ್ನು ಪಡೆದಿಲ್ಲ ಸ್ನೇಹಿತರೆ? ಪಡೆದಿಲ್ಲ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ವಿದ್ಯಾರ್ಥಿಗಳು ನೀವು 2ರಿಂದ 3 ಬಾರಿ ಪ್ರಶ್ನೆಗಳನ್ನು ರಿಪೀಟೆಡ್ ಆಗಿ ಓದಿ ನಂತರ ಆನ್ಸರ್ ಮಾಡಬೇಕಾಗುತ್ತೆ. ನೀವು ತಕ್ಷಣ ಎಕ್ಸಾಮ್ ಅರ್ಜೆಂಟಲ್ಲಿ ಏನು ಮಾಡ್ತೀರಾ ಅಂತಂದರೆ ದೇವರಾಜ್ ಜವರೇಗೌಡರವರು ಯಾವೊಂದು ಪ್ರಶಸ್ತಿಯನ್ನು ಪಡೆದಿಲ್ಲ ಅಂತ ಓದಲ್ಲ, ಪ್ರಶಸ್ತಿ ಅಂತ ನೋಡಿದ ತಕ್ಷಣ ಪ್ರಶಸ್ತಿ ಪಡೆದಿದ್ದಾರೆ ಅಂತ ಆಪ್ಷನ್ ಎ ಅಂತ ಹಿಂಗೆ ನಾಡೋಜ ಪ್ರಶಸ್ತಿ ಅಥವಾ ಪಂಪ ಪ್ರಶಸ್ತಿ ಅಂತ ಹಿಂಗೆ ಟಿಕ್ ಮಾಡಿಬಿಡ್ತಾರೆ. ಆದರೆ ಅದು ತಪ್ಪಾಗಿರ್ತದೆ. ಇಲ್ಲಿ ನೋಡಬೇಕಾಗಿದ್ದು ಪಡೆದಿಲ್ಲ ಅಂತ ಪ್ರಶ್ನೆ ಆಗಿದೆ. ಹಾಗಾಗಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಪದ್ಮಭೂಷಣ, ಆಪ್ಷನ್ ಡಿ ಪದ್ಮಭೂಷಣ ಪ್ರಶಸ್ತಿಯನ್ನು ಇವರು ಪಡೆದುಕೊಂಡಿಲ್ಲ. ಇನ್ನು ಮಿಕ್ಕುಳಿದಂಥ ನಾಡೋಜ ಪ್ರಶಸ್ತಿ, ಪಂಪ ಪ್ರಶಸ್ತಿ ಮತ್ತು ಪದ್ಮಶ್ರೀ ಇವು ಮೂರನ್ನು ಕೂಡ ಪಡೆದುಕೊಂಡಿರುತ್ತಾರೆ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, 51ನೇ ಪ್ರಶ್ನೆ, ಕರ್ನಾಟಕದ ಯಾವ ನಗರದಲ್ಲಿ ಪೊಲೀಸ್ ಆಯುಕ್ತರ ಕಚೇರಿ ಇರುವುದಿಲ್ಲ? ಸ್ನೇಹಿತರೆ, ಕರ್ನಾಟಕದಲ್ಲಿ ಯಾವ ಒಂದು ನಗರದಲ್ಲಿ ಪೊಲೀಸ್ ಆಯುಕ್ತರ ಕಚೇರಿ ಇರುವುದಿಲ್ಲ ಅಂತ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ದಾರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿದಂಥ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ನೀವೇನಾದರೂ police constable, PSI, PDO, SDA, FDA ಮತ್ತು SSC CGL, PDO ಹಾಗೂ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಿರುವಂಥ ಅಭ್ಯರ್ಥಿಗಳಾಗಿದ್ದರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳಿಂದ ಬಂದಂಥ ಇಂಪಾರ್ಟೆಂಟ್ ಪ್ರಶ್ನೆ ಪತ್ರಿಕೆಗಳು, ಪ್ರಚಲಿತ ಘಟನೆಗಳು ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆ ಉಪಯುಕ್ತವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಒಂದು ಕ್ಲಾಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಈ ಒಂದು ಮಾಹಿತಿಯನ್ನು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನಿತರ ಹೆಚ್ಚಿನ ಜಾಬ್ ಅಪ್ಡೇಟ್ಸ್ಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.